ನಮಸ್ಕಾರ ಗೆಳೆಯರೆ, Paatashala YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ Bangalore city cooperative Bankನಲ್ಲಿ ಕಾಲಾಗಿರ್ತಕ್ಕಂಥ junior assistant ಮತ್ತು attender postಗೆ ಸಂಬಂಧಪಟ್ಟಂಥ ಮೆಟೀರಿಯಲ್ಸ್ ಬಗ್ಗೆ ನೋಡ್ತಾ ಹೋಗೋಣ. ಮೆಟೀರಿಯಲ್ಸ್ ಬಗ್ಗೆ ಯಾವ್ಯಾವ ಮೆಟೀರಿಯಲ್ ಅವೈಲೇಬಲ್ ಇದೆ ಅಂತ. Cooperative banking already ನೂರಾರು ಜನ ತಗೊಂಡು ಓದ್ತಾ ಇದ್ದೀರಾ, ಪಕ್ಕಾ ಇದೆ. ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ತಗೊಂಡು ಓದಿ. ತುಂಬ ಜನ ತಗೊಂಡು ಓದ್ತಾ ಇದ್ದಾರೆ. ಇರೋದು 62 ಪೋಸ್ಟು, ನೂರಾರು ಜನ ತಗೊಂಡು ಓದ್ತಾ ಇದ್ದೀರಾ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ, ಈಗ ಪ್ರೆಸೆಂಟ್ಲಿ cooperative ಮತ್ತು banking ಜೊತೆಗೆ ಬೇರೆ ಮೆಟೀರಿಯಲ್ಸ್ ಯಾವಾಗ ಬಿಡ್ತೀರಾ ಅಂತ ತುಂಬ ಜನ ಕೇಳ್ತಾ ಇದ್ರಿ. So presently GK and constitution available ಇದೆ. GK ಮತ್ತು constitution available ಇದೆ. ಮಂಡೇ ಈ ಬರ್ತಾ ಇದೆಯಲ್ಲ, ಮಂಡೇ ಆನ್ವರ್ಡ್ಸು ಎಲ್ಲರಿಗೂ ಡಿಸ್ಪ್ಯಾಚ್ ಆಗುತ್ತಮ್ಮ. ಮಂಡೇ ಆನ್ವರ್ಡ್ಸು ಎಲ್ಲರಿಗೂ ಡಿಸ್ಪ್ಯಾಚ್ ಆಗುತ್ತೆ. So junior assistant plus attender postಗೆ, junior assistantಗೆ GK ಮತ್ತು constitution cooperative banking ಆಯಿತು. ತದನಂತರದಲ್ಲಿ ಮತ್ತೆ ಮತ್ತೆ ಕೇಳಬೇಡ್ರಿ, attender postಗೆ GK material ಬಿಡ್ತಾ ಇದೀವಿ. 50 ಮಾರ್ಕ್ಸ್ಗೆ ಇರುತ್ತೆ. attender postಗೆ ಎಷ್ಟು ಮಾರ್ಕ್ಸ್ ಇರುತ್ತೆ ಅದು ಹೇಳ್ತೀನಿ, ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಈ GK material ಯಾವ ಬೇಸಿಸ್ ಮೇಲೆ ಪ್ರಿಪೇರ್ ಮಾಡಿದೀವಿ, constitution material ಯಾವ ಬೇಸಿಸ್ ಮೇಲೆ ಪ್ರಿಪೇರ್ ಮಾಡಿದೀವಿ ಅಂತ ನೆಕ್ಸ್ಟ್ ಸ್ಲೈಡಲ್ಲಿ ಹೇಳ್ತೀನಿ. ವಿಡಿಯೋನ ತಪ್ಪದೆ ಎಂಡ್ವರೆಗೂ ವೀಕ್ಷಿಸಿ, ಎಂಡ್ವರೆಗೂ ವೀಕ್ಷಿಸಿ. ಪದೇ ಪದೇ ಸುಮ್ಮನೆ ಅನ್ವಾಂಟೆಡ್ ಕ್ವಶನ್ಸು ಮೆಸೇಜಸ್ಸು ಖಂಡಿತವಾಗ್ಲೂ ಬೇಡ. ತುಂಬ ಜನ ಕೂತ್ಕೊಂಡು ಓದ್ತಾ ಇದ್ರೆ ಟೈಮ್ ನಿಮ್ಮದು ವೇಸ್ಟು ನಮ್ಮದು ವೇಸ್ಟ್ ಆಗುತ್ತೆ. ಸೊ ಅರ್ಥ ಆಗ್ತಾ ಇದೆಯಲ್ಲ, ಕೂತ್ಕೊಂಡು ಆರಾಮ್ಸೆ ಓದಿ, ಓದೋ ಕಡೆ ಗಮನ ಇರಲಿ. ಎಕ್ಸಾಮು ಒಂದು 2-2.5 ತಿಂಗಳು ಗ್ಯಾಪ್ ಕೊಡ್ತಾರಪ್ಪ, ಅಂದಾಜಿನ ಮೇಲೆ ಹೇಳ್ತಾ ಇರೋದು, ಯಾರಿಗೂ ಗೊತ್ತಾಗೋದಿಲ್ಲ ಯಾವಾಗ ಎಕ್ಸಾಮ್ ಮಾಡ್ತಾರೆ ಅಂತ. ಬ್ಯಾಂಕ್ನವ್ರನ್ನೇ ಕೇಳಬೇಕು, ನಮ್ಗೆ ಯಾರಿಗೂ ಗೊತ್ತಾಗೋದಿಲ್ಲ. ಅಂದಾಜ್ ಮೇಲೆ ಹೇಳಬೇಕು ಅಂದರೆ ಒಂದು 20 ಇಯರ್ಸ್ ಎಕ್ಸ್ಪೀರಿಯನ್ಸ್ ಬೇಸ್ ಮೇಲೆ ಹೇಳ್ಬೇಕಪ್ಪ ಅಂದರೆ ಒಂದು 2-2.5 ತಿಂಗಳು ಗ್ಯಾಪ್ ಇರುತ್ತೆ. ಕೂತ್ಕೊಂಡು ಓದ್ಕೊಳ್ಳಿ. ಇನ್ನೊಂದು 15 ದಿನ ಚಾನ್ಸ್ ಏನೋ ಸಿಕ್ತು ಅಂದರೆ ಪ್ಲಸ್ ಆಗುತ್ತೆ, 100% ಪ್ಲಸ್ ಆಗುತ್ತೆ. ಸೊ ವಿಡಿಯೋನ ಎಂಡ್ವರೆಗೂ ನೋಡಿ. ಈ ನಂಬರ್ಗೆ ವಾಟ್ಸಪ್ ಮಾಡಮ್ಮ, ಯಾರಿಗಾರ ಮೆಟೀರಿಯಲ್ ಅವಶ್ಯಕತೆ ಇದ್ದರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ. ಇಲ್ಲಿದೆ ನೋಡಮ್ಮ, ಮತ್ತೆ ಮತ್ತೆ ಅದೇ ಕ್ವಶನ್ಗಳು ಕೇಳಬಾರ್ದು. ಇದು ಕಳಿಸಿರ್ತಕ್ಕಂಥ ಮೆಟೀರಿಯಲ್ಲು, ಇದು ರಿಸೀವ್ ಆಗಿರ್ತಕ್ಕಂಥದ್ದು ಕಾಣಿಸ್ತಾ ಇದೆಯಲ್ವಾ, ರಿಸೀವ್ ಆಗಿದೆ ರಿಸೀವ್ ಆಗಿದೆ ಅಂತ. ಇದೆಲ್ಲ ದಾಖಲೆಗಳು ಅರ್ಥ ಆಗ್ತಾ ಇದೆ ಅಲ್ವಾ. ಇಲ್ಲಿ ನೋಡಿ, ಇದು ಕಳಿಸಿರ್ತಕ್ಕಂಥದ್ದು, ಡಿಸ್ಪ್ಯಾಚ್ ಮಾಡಕ್ಕೆ ರೆಡಿ ಮಾಡಿರ್ತಕ್ಕಂಥದ್ದು, ಇವೆಲ್ಲ ನಾನು ರಿಸೀವ್ ಆಗಿರ್ತಕ್ಕಂಥದ್ದು, ಮೆಸೇಜಸ್ ಬಂದಿರತಕ್ಕಂಥವು. ಅರ್ಥ ಆಗ್ತಾ ಇದೆ ಅಲ್ವಾ? ಇಲ್ಲೆಲ್ಲ ನೀಟಾಗಿದೆ, ಕಾಣಿಸ್ತಾ ಇದೆ ಅಲ್ವಾ? Study material received, thank you ಅಂತ ಮುಗೀತು. ಈಗ ಹೇಳ್ತಾ ಹೋಗ್ತೀನಿ ನೋಡ್ರಿ, GK ಯಾವ ಬೇಸಿಸ್ ಮೇಲೆ ಪ್ರಿಪೇರ್ ಮಾಡಿದೀವಪ್ಪ ಅಂದ್ರೆ, GK prepare ಮಾಡ್ಲಿಕ್ಕೆ ಒಂದು ಬೇಸಿಸ್ ಅಂತ ಇರುತ್ತೆ, ಅರ್ಥ ಆಗ್ತಾ ಇದೆಯಾ? ಅದು ಕರೆಂಟ್ ಅಫೇರ್ಸ್ ಬೇಸಿಸ್ ಮೇಲೆ ಪ್ರಿಪೇರ್ ಮಾಡಬೇಕು. ಕರೆಂಟ್ ಅಫೇರ್ಸ್ ಬೇಸಿಸ್ ಮೇಲೆ in depth GK for junior assistant and attender post ಎರಡಕ್ಕೂ ಇರುತ್ತೆ. ಜೂನಿಯರ್ ಅಸಿಸ್ಟೆಂಟ್ಗೆ ಎಷ್ಟು ಮಾರ್ಕ್ಸ್ ಇರುತ್ತೆ? 25 ಮಾರ್ಕ್ಸ್ ಇರುತ್ತೆ. ವಿಡಿಯೋನ ಫುಲ್ ನೋಡಬೇಕು, ಸುಮ್ಮನೆ ಏನೇನೋ ಮಾತಾಡಬಾರ್ದು.
GK ಸುಮ್ಮನೆ ಅನ್ವಾಂಟೆಡ್ ಮೆಸೇಜಸ್ಸು ಯಾರೂ ಮಾಡಬಾರ್ದು. ಯಾವುದೇ ಒಂದು ಮೆಸೇಜು ಬರ್ಕೂಡ್ದು, ಅನ್ವಾಂಟೆಡ್ ಬರ್ಕೂಡ್ದು. ಕೂತ್ಕೊಂಡು ಓದೋ ಕಡೆ ಗಮನ ಇರಲಿ. ಲಾಸ್ಟ್ ಬ್ಯಾಚ್ ಎಲ್ಲ ಓದೋರು, ನಿಮ್ಮ ಕೊಡಗು, ಚಿಕ್ಕಮಗಳೂರು, ಮಂಡ್ಯ ಎಲ್ಲ ಓದೋರು ಎಲ್ಲ ಹೊರಟೋದ್ರು, ಎಲ್ಲ ಹೊರಟೋದ್ರು, ಎಲ್ಲ ಸೆಲೆಕ್ಷನ್ ಆಗೋದ್ರೆ. ಅರ್ಥ ಆಗ್ತಿದೆಯಲ್ಲ? ಅಚ್ಚುಕಟ್ಟಾಗಿ ಕೂತ್ಕೊಂಡು ಓದಿ, ಎಲ್ಲರಿಗೂ ಒಳ್ಳೇದಾಗಲಿ. ನಿಮ್ಮ junior assistant ಯಾರ್ಯಾರು ಬರೀತಾ ಇದ್ದೀರಾ? junior assistant ಬರೀತಾ ಇರೋರು 25 ಮಾರ್ಕ್ಸ್ಗೆ GK ಇರುತ್ತಮ್ಮ. ಎಷ್ಟು ಮಾರ್ಕ್ಸ್ಗೆ ಇರುತ್ತೆ? ಪದೇ ಪದೇ ಇದೇ ಕ್ವಶನ್ ಕೇಳಬಾರ್ದು. junior assistant ಬರೀತಾ ಇರೋರಿಗೆ 25 ಮಾರ್ಕ್ಸ್ GK ಇರುತ್ತೆ. ಅದೇ attender post ಬರೀತೀನಿ ಸರ್ ಅಂತ ಅಂದರೆ ಅದು 50 ಮಾರ್ಕ್ಸ್ಗೆ ಇರುತ್ತೆ. ಅರ್ಥ ಆಗ್ತಾ ಇದೆಯಾ? attender ಪೋಸ್ಟ್ಗೆ 50 ಮಾರ್ಕ್ಸ್ಗೆ ಇರುತ್ತೆ. ಸೇಮ್ ಸಿಲೆಬಸ್ ಇರುತ್ತೆ, ಇದಕ್ಕೂ ಇದಕ್ಕೂ ಸೇಮ್ ಸಿಮಿಲರ್ ಸಿಲೆಬಸ್ ಇರುತ್ತೆ. ಯಾವುದೇ ರೀತಿಯಾದಂಥ ವ್ಯತ್ಯಾಸ ಇರಲ್ಲ, ಮಾರ್ಕ್ಸ್ ವ್ಯತ್ಯಾಸ ಮಾತ್ರ ಕಂಡು ಬರುತ್ತೆ. ಅರ್ಥ ಆಗ್ತಾ ಇದೆಯಾ? ಜೂನಿಯರ್ ಅಸಿಸ್ಟೆಂಟ್ನವರು 25 ಮಾರ್ಕ್ಸ್ಗೆ GKನ ಬರೆದ್ರೆ ಅಟೆಂಡರ್ಸು 50 ಮಾರ್ಕ್ಸ್ಗೆ GKನ ಬರೀತಾರೆ. ಕ್ಲಾರಿಫೈ ಆಯಿತು ಅನ್ಕೊಂತೀನಿ. ಅಟೆಂಡರ್ಸು GK material ಬೇಕು ಅಂತಿದ್ರೆ ತಗೊಂಡು ಓದಿ, ತಗೊಂಡು ಅಚ್ಚುಕಟ್ಟಾಗಿ ಓದಿ. 50ಕ್ಕೆ 50 ಮಾರ್ಕ್ಸ್ ಬರುತ್ತೆ. ಹೆಂಗೆ 50ಕ್ಕೆ 50 ಮಾರ್ಕ್ಸ್ ಬರುತ್ತೆ ಹೇಳ್ತೀನಿ. ಪ್ಯೂರ್ಲಿ ಕರೆಂಟ್ ಅಫೇರ್ಸ್ ಬೇಸ್ಡ್ ಇದೆ. GKಗೆ ಒಂದು ಫಾರ್ಮೇಟ್ ಇದೆಯಮ್ಮ, ಒಂದು ಸ್ಟ್ಯಾಂಡರ್ಡ್ ಫಾರ್ಮೇಟ್ ಇದೆ. ಏನೇನು ಫಿಲಪ್ ಮಾಡಬೇಕು, ಏನೇನು ಫಿಲಪ್ ಮಾಡಬೇಕು, ಅರ್ಥ ಆಗ್ತಾ ಇದೆಯಾ? ಅದು ನಿಧನ ಆಗಿರ್ಬೋದು, ಪರ್ಸನ್ಸ್ ಇನ್ ನ್ಯೂಸ್ ಇರ್ಬೋದು, ಪ್ಲೇಸಸ್ ಇನ್ ನ್ಯೂಸ್ ಇರ್ಬೋದು, ನ್ಯಾಷನಲ್ ಇವೆಂಟ್ಸು, ಆಮೇಲೆ international events, sports, science and technology, environmental issues ಇದೆಲ್ಲ ಬರ್ತವೆ. ಇದ್ರ ಜೊತೆಗೆ ಸ್ಟ್ಯಾಟಿಕ್ GK ಅಂತ ಬರುತ್ತೆ. ಸ್ಟ್ಯಾಟಿಕ್ GKನ ಸ್ಟ್ಯಾಂಡರ್ಡ್ ಆಥರಿಂದ ತೆಗೆದಿರ್ತೀವಿ. ಸ್ಟ್ಯಾಟಿಕ್ GKನ ಸ್ಟ್ಯಾಂಡರ್ಡ್ ಆಥರಿಂದ ತೆಗೆದಿರ್ತೀವಿ. ಕರೆಂಟ್ ಅಫೇರ್ಸ್ನ ಬೇಸ್ ಮಾಡಿರ್ತೀವಿ, ಅದನ್ನು ಕರೆಂಟ್ ಅಫೇರ್ಸ್ ಬೇಸ್ ಮಾಡಿರ್ತೀವಿ. ಅರ್ಥ ಆಗ್ತಾ ಇದೆಯಾ? ತುಂಬಾ ಯೂನಿಕ್ ಆಗಿದೆ ಮೆಟೀರಿಯಲ್, ಯೂನಿಕ್ ಮೆಟೀರಿಯಲ್. 25 ಮಾರ್ಕ್ಸ್ಗೆ 22 ಮಾರ್ಕ್ಸ್ವರೆಗೂ ತೊಗೋಬೋದಮ್ಮ, 22 ಮಾರ್ಕ್ಸ್ವರೆಗೂ ತೊಗೋಬೋದು. ಪಕ್ಕ ಹೇಳ್ತಾ ಇದ್ದೀನಿ, 100% ಪಕ್ಕ ಇದು. 25 ಮಾರ್ಕ್ಸ್ಗೆ 22ರವರೆಗೂ ತೊಗೋಬೋದು. ಆದರೆ ನಿಮ್ಮ attender 50 ಮಾರ್ಕ್ಸ್ಗಿದೆ ಅಲ್ವಾ, 50ಕ್ಕೆ 50 ತೊಗೋಬೋದು, 50ಕ್ಕೆ 50 ತೊಗೋಬೋದು. junior assistant paper ಸ್ವಲ್ಪ ಟಫ್ ಇರುತ್ತೆ. junior assistant paper ಏನಾಗಿರುತ್ತೆ, ಸ್ವಲ್ಪ ಟಫ್ ಇರುತ್ತೆ. ಅರ್ಥ ಆಗ್ತಾ ಇದೆಯಾ? ಇದರಲ್ಲಿ 25 ಮಾರ್ಕ್ಸ್ಗೆ 22ರವರೆಗೂ ಆರಾಮ್ಸೆ ರೀಚ್ ಆಗ್ಬೋದು, ಆರಾಮ್ಸೆ ರೀಚ್ ಆಗ್ಬೋದು. ಅರ್ಥ ಆಗ್ತಿದೆಯಾ? ಹೋದ್ರೆ 3 ಮಾರ್ಕ್ಸು ಎಲ್ಲರೂ ಹೋದ್ರೆ, ಇಲ್ಲ ಸ್ಟ್ರಾಂಗ್ ಆಗಿದ್ರೆ GKನಲ್ಲಿ ಅಂದರೆ ಅದು ಬರುತ್ತೆ. 22ಕ್ಕಂತೂ ಏನು ಮೋಸ ಇಲ್ಲ. ಬಟ್ ನಿಮ್ಮ attender ಪೋಸ್ಟಲ್ಲಿ 50ಕ್ಕೆ 50 ಹೊಡೆದಾಕ್ಬೋದು. 50ಕ್ಕೆ 50 ಕಂಪ್ಲೀಟ್ಲಿ ಸ್ಮ್ಯಾಶ್ಡ್. ಏನು ಒಂದೇ ಒಂದು ಮಾತು ಆ ಹ್ಞೂ ಅನ್ನಂಗಿಲ್ಲ, 50ಕ್ಕೆ 50 ಹೊಡೆದು ಈಚೆಗೆ ಬರ್ಬೋದು. ಅಷ್ಟು ಪಕ್ಕಾ ಮೆಟೀರಿಯಲ್ ಇರುತ್ತೆ, ಪಕ್ಕಾ ಇರುತ್ತೆ. ಎರಡಕ್ಕೂ ಒಂದೇ ಮೆಟೀರಿಯಲ್ ಇರುತ್ತೆ. ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ತಗೊಂಡು ಓದಿ. ನೆಕ್ಸ್ಟ್ junior assistant ಏನೇನೆ constitution material ಬಿಡ್ತಾ ಇದೀವಿ. ಏನು ಬಿಡ್ತಾ ಇದೀವಿ? constitution material ಬಿಡ್ತಾ ಇದೀವಿ. ಇದು 25 ಮಾರ್ಕ್ಸ್ಗೆ ಇರುತ್ತೆ. ಇದು ಪ್ಯೂರ್ಲಿ ಕರೆಂಟ್ ಅಫೇರ್ಸ್ ಬೇಸಿಸ್ ಇರುತ್ತಮ್ಮ, ಪ್ಯೂರ್ಲಿ ಕರೆಂಟ್ ಅಫೇರ್ಸ್ ಬೇಸಿಸ್ ಇರುತ್ತೆ. ನಾವೇನು ಮೆಟೀರಿಯಲ್ ಕೊಟ್ಟಿರ್ತೀವಿ ಆ ಮೆಟೀರಿಯಲ್ನ ಅಚ್ಚುಕಟ್ಟಾಗಿ ಕಣ್ಗೊತ್ಕೊಂಡು ಓದ್ಕೊಂಡು ಹೋಗ್ರಿ, ಅವೇ ಬಂದಿರ್ತವೆ. ಇದು ಎಷ್ಟು ಮಾರ್ಕ್ಸ್ ತೆಗಿಬೋದು? 25ಗೆ ಅಂದರೆ 25ಗೆ 25 ತೆಗಿಬೋದಮ್ಮ. This is a constant subject. ನಿಮ್ಮ GK is not a constant subject, is a vast subject. ಅರ್ಥ ಆಗ್ತಾ ಇದೆಯಾ? GK ತುಂಬ ವಾಸ್ಟ್ ಸಬ್ಜೆಕ್ಟು, ಪ್ರಿಡಿಕ್ಟ್ ಮಾಡೋದು ತುಂಬ ಕಷ್ಟ, ಇವೇ ಕ್ವಶನ್ಸ್ ಬರ್ತವೆ ಅಂತ. ಅದರಲ್ಲೂ ಹೇಳ್ತಾ ಇದ್ದೀನಿ 22 ಕ್ವಶನ್ಸ್ ತೆಗಿಬೋದು ಅಂತ. ಯಾವ ಬೇಸಿಸ್ ಮೇಲೆ ಹೇಳ್ತೀನಪ್ಪ ಅಂದರೆ, ಕೆಲವೊಂದು ಏರಿಯಾದಿಂದ ತೆಗೆದೇ ತೆಗಿತಾರೆ, ಕೆಲವೊಂದು ಏರಿಯಾದಿಂದ ಕ್ವಶನ್ಸ್ ತೆಗೆದೇ ತೆಗಿತಾರೆ. ಆ ಏರಿಯಾನೆಲ್ಲ ಮಾರ್ಕ್ ಮಾಡಿ ನೋಟ್ಸಲ್ಲೆಲ್ಲ ಆಲ್ರೆಡಿ ಇನ್ಕಾರ್ಪೊರೇಷನ್ ಮಾಡಿಬಿಟ್ಟಿದ್ದೀವಿ.
ಎಲ್ಲ ಯಾವ್ಯಾವ ಏರಿಯಾದಿಂದ ತೆಗಿತಾರೆ, ಏರಿಯಾಗಳು ಕ್ವಶನ್ಸ್ ಎಲ್ಲ ಏರಿಯಾಗಳು ಕೋರ್ ಏರಿಯಾಸ್ ಅಂತ ಹೇಳಿ ಕರಿತೀವಿ ನಮ್ಮ ಮೆಥಡಲ್ಲಿ. ಕೋರ್ ಏರಿಯಾಸಿಂದ ಎಲ್ಲ ತೆಗೆದು ಇಟ್ಟಿದ್ದೀವಿ, ಎಲ್ಲ ತೆಗೆದು ಎಲ್ಲ ಟೈಪಾಗಿ ಎಲ್ಲ ರೆಡಿಯಾಗಿದೆ. ಫೈನಲೈಸ್ ಮಾಡ್ತಾ ಇದೀವಿ, ಎಂಡಿಂಗ್ ಸ್ಟೇಜ್ ಅದು. ಮಂಡೇವರೆಗೂ ಟೈಮ್ ತೊಗೊಂಡು ಫೈನಲೈಸ್ ಮಾಡ್ತಾ ಇದೀವಿ. ಮಂಡೇ ಡಿಸ್ಪ್ಯಾಚ್ ಆಗುತ್ತೆ ಎಲ್ಲರಿಗೂ. ಯಾರ್ಯಾರು ಕೇಳ್ತಾರೆ, ಯಾರ್ಯಾರಿಗೆ ಅವಶ್ಯಕತೆ ಇದ್ದರೆ ಮಾತ್ರ ತಗೊಂಡು ಓದಿ ಅಷ್ಟೇ. ಯಾರಿಗ ಅವಶ್ಯಕತೆ ಇದೆ ಅದು ತಗೊಂಡು ಓದಿ, ಪ್ರಿಪೇರ್ ಮಾಡಂಗಿರು ಮಾಡ್ಕೊಳ್ಳಿ. ಅರ್ಥ ಆಯ್ತಾ? junior assistant 25 ಮಾರ್ಕ್ಸ್ಗೆ ಇರುತ್ತೆ GK, 22ರವರೆಗೂ ಸ್ಕೋರ್ ಮಾಡ್ಬೋದು. ಅಟೆಂಡರ್ಸ್ 50ಕ್ಕೆ 50 ಮಾಡ್ಬೋದಮ್ಮ. ಓಪನ್ ಆಗಿ ಹೇಳ್ತೀನಿ, 50ಕ್ಕೆ 50 ಹೊಡೆದಾಕ್ಬೋದು. ಸಿಂಪಲ್ ಆಗಿರುತ್ತೆ ಪೇಪರ್, ಅಷ್ಟು ಕಾಂಪ್ಲಿಕೇಟೆಡ್ ಬರೋದಿಲ್ಲ. ಇನ್ನು ನಿಮ್ಮ constitution junior ಅಸಿಸ್ಟೆಂಟ್ಸ್ಗೆ ಮಾತ್ರ ಇರುತ್ತೆ. ಅರ್ಥ ಆಗ್ತಿದೆಯಾ? junior assistant ಮಾತ್ರ ಇರುತ್ತೆ. ಅಟೆಂಡರ್ಸು ಸಪೋಸ್ ಏನಾದ್ರು constitution ಓದಿದ್ರೆ ಬೇಡ ಅಂತ ಯಾರು ಹೇಳೋದಿಲ್ಲ. ನಿಮ್ಮ GKನಲ್ಲಿ ಕೆಲವೊಂದು ಕ್ವಶನ್ಸು ಹೆಲ್ಪ್ ಆಗುತ್ತೆ, 100% ಹೆಲ್ಪ್ ಆಗುತ್ತೆ. ಅರ್ಥ ಆಗ್ತಿದೆಯಾ? ಬೇರೆ ಎಲ್ಲ ಸಬ್ಜೆಕ್ಟ್ಗೂ constitution ಓದಲೇಬೇಕು. ನಿಮ್ಮ junior ಅಸಿಸ್ಟೆಂಟಲ್ಲಿ constitution portion ಇದೆಯಲ್ವಾ, constitution ಪೋರ್ಷನ್ನ ಯಾವ ಬೇಸಿಸ್ ಮೇಲೆ ಪ್ರಿಪೇರ್ ಮಾಡ್ತೀವಪ್ಪ ಅಂದರೆ ಪ್ಯೂರ್ಲಿ ಕರೆಂಟ್ ಅಫೇರ್ಸ್ ಬೇಸಿಸ್ ಮೇಲೆ ಪ್ರಿಪೇರ್ ಆಗುತ್ತೆ. ಪ್ಯೂರ್ಲಿ ಕರೆಂಟ್ ಅಫೇರ್ಸ್ ಬೇಸಿಸ್ ಮೇಲೆ ಪ್ರಿಪೇರ್ ಆಗುತ್ತೆ. ಪ್ಲಸ್ ಇಂಪಾರ್ಟೆಂಟ್ ಕ್ವಶನ್ಸ್ ಕೊಟ್ಟಿರ್ತೀವಿ. ಇಂಪಾರ್ಟೆಂಟ್ ಎಕ್ಸಾಮಿನೇಷನ್ಗೆ ಕೋರ್ ಏರಿಯಾಸ್ ಬರ್ತವೆ. ಇದರಲ್ಲೂ ಅಷ್ಟೇ ಕೋರ್ ಏರಿಯಾಸ್ ಕೆಲವೊಂದು ಏರಿಯಾಯಿಂದ ಕ್ವಶನ್ಸ್ ತೆಗೆದೇ ತೆಗಿತಾರೆ, 100% ತೆಗೆದೇ ತೆಗಿತಾರೆ, 100% ಇದ್ದೇ ಇರುತ್ತೆ, 1000% ಗ್ಯಾರಂಟಿ ಇರುತ್ತೆ. ಆ ಏರಿಯಾಗಳು ಯಾವ್ಯಾವು ಅಂತ ಎಲ್ಲನೂ ಸಪ್ರೇಟ್ ಮಾಡಿರ್ತೀವಿ. ಆ ಏರಿಯಾ ವೈಸು constitution material prepare ಮಾಡಿದ್ದೀವಿ. ಸೊ 25ಕ್ಕೆ 25 ಆರಾಮ್ಸೆ ಹಾಕ್ಬೋದು, 25ಕ್ಕೆ 25, ಅದರಲ್ಲಿ ಏನು ಅನುಮಾನನೇ ಬೇಡ. Because constant subject, clear cut constant ಆಗಿದೆ ಅದು. ಅದರಲ್ಲಿ ಯಾವುದೇ ರೀತಿ ಬದಲಾವಣೆಗಳು ಆಗೋದಿಲ್ಲ. ಅಮೆಂಡ್ಮೆಂಟ್ಸ್ ಬಿಟ್ಟರೆ ಇನ್ನೇನು ಬದಲಾವಣೆಗಳಾಗೋದಿಲ್ಲ. ಅರ್ಥ ಆಗ್ತಿದೆಯಾ? ಅಚ್ಚುಕಟ್ಟಾಗಿ ಕರೆಂಟ್ ಅಫೇರ್ಸ್ ಬೇಸಿಸ್ ಕೂತ್ಕೊಂಡು ಹೊಡೆದ ಅಂದರೆ 25ಕ್ಕೆ 25 ಹೊಡೆದಾಕ್ಬೋದು. ಮಂಡೇ ಆನ್ವರ್ಡ್ಸು ಈ ಮಂಡೇ ಬರುತ್ತಲ್ಲ, ಮಂಡೇ ಆನ್ವರ್ಡ್ಸು material available ಇರುತ್ತೆ. ಎಲ್ಲರಿಗೂ ಸೆಂಡ್ ಮಾಡ್ತಾ ಇದ್ದೀವಿ. ಮೆಟೀರಿಯಲ್ ಎಲ್ಲ ಫೈನಲೈಸ್ ಆಗಿದೆ, ಫುಲ್ ಫೈನಲೈಸ್ ಇದೆ. ಇನ್ನೊಂದು ಸತಿ ಚೆಕ್ ಮಾಡಬೇಕು, ಅದಕ್ಕೋಸ್ಕರ ಇಟ್ಕೊಂಡಿದ್ದೀನಿ ಅಷ್ಟೇ. ಒಂದೇ ಒಂದು ಸತಿ ಕ್ರಾಸ್ ಚೆಕಿಂಗ್, ಲಾಸ್ಟಲ್ಲಿ ಕ್ರಾಸ್ ಚೆಕಿಂಗ್ ಮಾಡಿ ಸೆಂಡ್ ಮಾಡೋದಷ್ಟೇ. ಮಂಡೇ, ಈ ಮಂಡೇ ಬರ್ತಾ ಇದೆಯಲ್ಲ, ವೀಕೆಂಡ್ ಮಂಡೇ, ಆ ಮಂಡೇನಿಂದ ಡಿಸ್ಪ್ಯಾಚ್ ಆಗುತ್ತೆ. ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ನನ್ನ ನಂಬರ್ ಇದೆಯಲ್ಲ, ನಂಬರ್ ಕಾಂಟ್ಯಾಕ್ಟ್ ಮಾಡಿ. ಅರ್ಥ ಆಗ್ತಾ ಇದೆಯಾ? GK plus GK and ನಿಮ್ಮ constitution current affairs basis ಇರುತ್ತಮ್ಮ, purely current affairs basis ಇರುತ್ತೆ. ಎಕ್ಸ್ಟ್ರಾಡಿನರಿ ಮೆಟೀರಿಯಲ್ ಏನು ಕೊಟ್ಟಿದ್ದೀವೋ ಅದನ್ನು ಬರುತ್ತೆ. ಸಿಂಪಲಾಗಿ ಹೇಳ್ತಾ ಇದ್ದೀನಿ, ಏನು ಕೊಟ್ಟಿದ್ದೀವಿ ಅದರಲ್ಲಿ ಬರುತ್ತೆ. cooperative material ಈಗಾಗಲೇ ನೋಡಿದರೆ ಯಾವ ರೇಂಜ್ ಕ್ವಾಲಿಟಿ ಮೇಂಟೈನ್ ಆಗಿದೆ ಅಂತ, ಅದಕ್ಕಿನ್ನ ಹೈ ಲೆವೆಲ್ ಕ್ವಾಲಿಟಿ ಮೇಂಟೈನ್ ಆಗಿದೆ GK and constitution. ಹೇಗಾದರೂ ಮಾಡಿ 160+ ಸ್ಕೋರಿಂಗ್ ತರಿಸಲೇಬೇಕು ಅಂತ ತರಿಸಲೇಬೇಕು. ಎಷ್ಟು ಜನ ಮೆಟೀರಿಯಲ್ ತೊಗೊಂಡಿದ್ರೆ ಅಷ್ಟು ಜನದ್ದು 160+ ಸ್ಕೋರು ಆಗಲೇಬೇಕು ಅಂತೇಳಿ ಟಾರ್ಗೆಟ್ ಮಾಡಿ ಟಾರ್ಗೆಟ್ ಬೇಸಿಸಲ್ಲಿ ವರ್ಕ್ ಮಾಡಿದ್ದೀವಿ. ಓದ್ಕೊಳ್ಳಿ, ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ತಗೊಂಡು ಓದ್ಕೊಳ್ಳಿ. ಸೊ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮ ಕನ್ನಡ ಮೆಟೀರಿಯಲ್ ಕೇಳ್ತಾ ಇದ್ದಿಲ್ಲ, ಕನ್ನಡ ಮೆಟೀರಿಯಲ್ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಮ್ಮ, ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಕನ್ನಡ ಮೆಟೀರಿಯಲ್ ಏನು ಅಂತ. ವಿಡಿಯೋ ಲೆಂತಿ ಆಗುತ್ತೆ. ಹೀಗೆ ಏನೇನು ಹೇಳಿದೀವಿ ಅದನ್ನು ಯುಟಿಲೈಸ್ ಮಾಡ್ಕೊಳ್ಳಿ. ಅರ್ಥ ಆಗುತ್ತಲ್ಲ? ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಲಿ. ಚೆನ್ನಾಗಿ ಓದ್ಕೊಳ್ಳಿ, ಓದೋ ಕಡೆ ಗಮನ ಇರಲಿ. ಎಲ್ಲ ಚೆನ್ನಾಗಿ ಓದೋರೆಲ್ಲ ಚೆನ್ನಾಗೇ ಓದ್ತಾ ಇದ್ದಾರೆ, ದಯವಿಟ್ಟು ಗಮನ ಓದೋ ಕಡೆ ಇರಲಿ. ಒಳ್ಳೇದಾಗಲಿ.